नमोऽस्तु ते। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म
ನಾವೆಲ್ಲ ಅಂತರ್ಜಾಲದ ಮುಖಾಂತರ ಖಾತೆಗಳ ನಿರ್ವಹಣೆಯನ್ನ, ಟ್ರಾನ್ಸಾಕ್ಷನ್ಸ್ಗಳನ್ನು ಏನಂದ್ರೆ ಮಾಡ್ತಾ ಇದ್ದೇವೆ. ಅಂದ್ರೆ ನಮ್ಮ ಸೇವಿಂಗ್ಸ್ ಅಕೌಂಟಿನ ಟ್ರಾನ್ಸಾಕ್ಷನ್ಸ್ಗಳೆಲ್ಲ ಆನ್ಲೈನ್ಗಳು ಆಗ್ತಾ ಇದೆ. ಈ ಆನ್ಲೈನ್ ಆಗುವುದರ ಮುಖೇನ ಕೇವಲ ಟ್ರಾನ್ಸಾಕ್ಷನ್ಸ್ಗಳ ಸರಳೀಕೃತ ಮಾತ್ರ ಆಗಿಲ್ಲ, ಕೆಲವು ತೊಂದರೆ ತಾಪತ್ರಯಗಳು ಗ್ರೌಂಡ್ ಮಟ್ಟದಲ್ಲಿ ಆಗ್ತಾ ಇರೋದ್ರಿಂದ ಈಗ ಏನಾಗ್ತಾ ಇದೆ ಅಂತಂದ್ರೆ ಆನ್ಲೈನ್ ಫ್ರಾಡ್ಸ್ಗಳು ಕೂಡ ಅದೇ ರೀತಿಯಾಗಿ ಏನಂದ್ರೆ ಹೆಚ್ಚಾಗ್ತಾ ಇದ್ದಾವೆ. ಅನಾಮಧೇಯ ಕರೆಗಳನ್ನ ಮಾಡಿ ಹಣವನ್ನು ಲಪ್ಟಾಯಿಸುವಂತ ಕೆಲಸಗಳು ಕೆಲವೊಂದು ಸಾರಿ ಏನಂದ್ರೆ ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಇದರ ಅರಿವು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಸರ್ ಈ ನಮ್ಮ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮ ಏನು ಇವತ್ತು ನಾವು ಸಾರಥಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಾವು ಹಮ್ಮಿಕೊಂಡಿದ್ದೇವೆ, ಇದರ ಬಗ್ಗೆಯೂ ಕೂಡ ಅರಿವು ಪ್ರತಿಯೊಬ್ಬರಿಗೂ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಅಂದ್ರೆ ನೀವು ಇಲ್ಲಿ ಬಂದಂತಹ ಪ್ರತಿ ಒಬ್ಬ ವ್ಯಕ್ತಿ ಇಲ್ಲಿ ಬಂದಂತಹ ಪ್ರತಿ ಒಬ್ಬ ವ್ಯಕ್ತಿ ಈ ಪ್ರಧಾನಮಂತ್ರಿಗಳ ಯೋಜನೆಗೆ ನೀವೆಲ್ಲ ಸೇರಿಕೊಂಡಾಗ ಮಾತ್ರ ಈ ಅಭಿಯಾನ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಈ ಜನಧನ ಯೋಜನೆಗಳ ಒಟ್ಟಿಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ, ಸುರಕ್ಷಾ ಬಿಮಾ ಯೋಜನಾ ಹಾಗೂ ರೀ ಕೆ ವೈ ಸಿಗಳನ್ನ ಹೆಚ್ಚು ಹೆಚ್ಚು ಸಂಖ್ಯೆಗಳಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರನ್ನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಈ ಭೂಮಿಯನ್ನ ನಾವು ಕನ್ಸಿಡರ್ ಮಾಡಿದ್ರೆ ಇದರಲ್ಲಿ ಭಾರತ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದಂಥ ನಾಡು, ಇದು ಕರ್ಮಯೋಗಿಗಳ ನಾಡು ಅಂತ ಹೇಳಿ ಹೇಳಿ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ಈ ಸಾರಥಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ನನಗೆ ಹೇಗೆ ಕಾಣ್ತಾ ಇದ್ದಾರೆ ಅಂದ್ರೆ ಎಲ್ಲರೂ ಕರ್ಮಯೋಗಿಗಳ ತರನೇ ಅಂತಾನೆ ಕಾಣ್ತಾರೆ. ಆತ್ಮೀಯರೇ, ಇವತ್ತಿನ ಈ ಆರ್ಥಿಕ ಸಾಕ್ಷರತೆ ಅದರ ಪರಿಪೂರ್ಣತೆಯ ಅಭಿಯಾನದ ಅಂಗವಾಗಿ ನಾವೆಲ್ಲರೂ ಇವತ್ತು ಏನಂದ್ರೆ ಸೇರಿರುವಂತೆ ಇಂತಹ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ ನಮ್ಮ ರಾಜ್ಯದ ಎಲ್ಲ ಬ್ಯಾಂಕರ್ಗಳ ಹೆಡ್ ಆದಂತಹ S L B C head ಆದಂತಹ ಶ್ರೀಯುತ ಭಾಸ್ಕರ್ ಚಕ್ರವರ್ತಿ ಸರ್. ಆತ್ಮೀಯರೇ, ಕೇವಲ ಎರಡು ಅಕ್ಷರ ಕಲಿತು ಕೇವಲ ಎರಡು ಅಕ್ಷರವನ್ನ ಕಲಿತು ಸಾಕ್ಷರರಾದರೆ ಸಾಕಾಗ್ಲಿಕ್ಕಿಲ್ಲ. ಪ್ರಾಯಶಃ ಆರ್ಥಿಕದ ಪರಿಪೂರ್ಣತೆಯ ಅರಿವನ್ನ ನಾವು ಮೂಡಿಸಿಕೊಂಡಾಗ ಮಾತ್ರ ಈ ಅಕ್ಷರ ಅನ್ನುವಂಥದ್ದು ಸಾಕ್ಷರ.
ಮಕ್ಕಳಿಗೆ ಆರ್ಥಿಕತೆಯ ಜ್ಞಾನವನ್ನು ಕೊಡ್ತಾರೆ. ಈಗ ಮುಂಚೆ ಎಲ್ಲ ಪೊಲೀಸ್ ಸ್ಟೇಷನ್ನು, ಬ್ಯಾಂಕು, ಎರಡಕ್ಕೂ ಹೋಗೋದು ಭಯ ಅಲ್ವಾ? ಪೊಲೀಸ್ ಸ್ಟೇಷನ್ಗೆ ಹೋಗೋದು ಭಯ, ಬ್ಯಾಂಕಿಗೆ ಹೋಗೋದು ಭಯ. ಯಾಕೆಂತಂದ್ರೆ ನಮಗೆ ಅಲ್ಲಿ ಸಹಕಾರ ಸಿಗುತ್ತೋ ಇಲ್ಲೋ, ಒಂದು ಏನಾದ್ರು ಒಂದು ಕೆಲಸಕ್ಕೆ ಹೋದ್ರೆ ಹತ್ತು ನಮೂನೆಯ ಕ್ವಶನ್ಸ್ ಅನ್ನ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಭಯ ಪಡುವ ಸಂದರ್ಭನೂ ಇತ್ತು. ಆದ್ರೆ ಇವತ್ತು ನೋಡಿ, state level, district level, regional banks ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಸಾರಥಿ ಗ್ರಾಮಕ್ಕೇನೆ ಸ್ಟೇಟ್ ಲೆವೆಲ್ ಬ್ಯಾಂಕ್ಸ್ ಬಂದಿದೆ. ಇದರ ಅರ್ಥ ನೀವು ಭಯ ಪಡುವ ಅಗತ್ಯ ಇಲ್ಲ. ಎಲ್ಲಾ ಪ್ರಾಸೆಸ್ ಅಷ್ಟೇ ಸುಲಭವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಅಲ್ಲೆಲ್ಲ ಕೂತಿದ್ದಾರೆ ಬ್ಯಾಂಕರ್ಸ್. ನಿಮ್ಮ ಏನೇ ಕಷ್ಟ ಇದ್ರೂ ಅಲ್ಲಿ ಇಮಿಡಿಯೇಟ್ಲಿ ಅದನ್ನ ಸಾಲ್ವ್ ಮಾಡಿ ಕೊಡ್ತಾರೆ. ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಊರುಗಳಲ್ಲೇ ಬ್ಯಾಂಕ್ಸ್ ಇದೆ. P M J J B Sarathi ಗ್ರಾಮ ಪಂಚಾಯಿತಿಯಲ್ಲಿ mega financial inclusion saturation drive ಅಂತ ಹೇಳ್ಬಿಟ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಸಾರಥಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಯುತ ಗೋಣಿ ಬಸಪ್ಪ ಹಲ್ದರ್ ಅವರೇ, ಹಾಗೆ ಈ ಕಾರ್ಯಕ್ರಮ ಈಗ ಆಲ್ರೆಡಿ ಎಪ್ಪತ್ತೈದನೇ ಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮ ಮಾಡ್ತಾ ಇರೋದು. ಆದರೆ ಸಾರಥಿಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿರೋದು ಇದೊಂದು ವಿಶೇಷ. ಈ ಕಾರ್ಯಕ್ರಮದ ಉದ್ದೇಶ ಆಲ್ರೆಡಿ ನಮ್ಮ ಹಿರೇಮಠ ಸರ್ ಅವರು ಹೇಳ್ಬಿಟ್ಟಿದ್ದಾರೆ, ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ. ಸ್ಯಾಚುರೇಷನ್ ಅಂದ್ರೆ ಏನು ಅಂತ ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ. ಸ್ಯಾಚುರೇಷನ್ ಅಂತಂದ್ರೆ ಪೂರ್ತಿ ಸಂಪೂರ್ಣವಾಗಿ ಒಂದು ರೀಚ್ ಆಗುವಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಯಾರು ಇಲ್ಲಿ ಬಾಕಿ ಉಳಿಬಾರ್ದು, ಎಲ್ಲರ P M J J B Y ಆಗಿರ್ಬೇಕು, ಜನ್ಧನ್ ಯೋಜನೆ ಆಗಿರ್ಬೇಕು, ಎಲ್ಲರೂ P M S B ವೈನಲ್ಲಿ register ಆಗಿರ್ಬೇಕು, ಎ ಪಿ ವೈನಲ್ಲಿ ಯಾರು ಎಲಿಜಿಬಲ್ ಇದ್ದಾರೆ ಅವರೆಲ್ಲ ಎ ಪಿ ವೈ ಆಗಿರ್ಬೇಕು. ಇದು ಇವತ್ತಿನ ಉದ್ದೇಶ. ಸ್ಯಾಚುರೇಷನ್ ಆಗಬೇಕು, ಯಾರೊಬ್ರು ಇಲ್ಲಿ ಉಳಿಬಾರ್ದು, ಬಾಕಿ ಉಳಿಬಾರ್ದು ಈ ಗ್ರಾಮದಲ್ಲಿ ಅಂತ ಹೇಳಿ. ಅದಕ್ಕಾಗಿ ಈಗ ಗ್ರಾಮಸ್ಥರಿಗೆ ಎಲ್ಲರಿಗೂ ಕರೆದಿರೋ ಉದ್ದೇಶ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಯಾಕೆ ಕರೆದಿದ್ದೀವಿ ಅಂತಂದ್ರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರ್ಯಾರು ಇನ್ಶೂರೆನ್ಸ್ ಅನ್ನ ಮಾಡಿಸಿಲ್ಲ, ಎಲ್ಲರೂ ದಯಮಾಡಿ ಇವತ್ತು ಒಳ್ಳೆಯ ಅವಕಾಶ ಇದೆ, ಬ್ಯಾಂಕ್ಸ್ ಎಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ, ಎಲ್ಲರೂ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಲೀಡ್ ಬ್ಯಾಂಕ್ ಜೊತೆಗೆ ನಾವು ಇನ್ನೊಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ.
ಒಂದು ಎನ್ ಆರ್ ಎಲ್ ಎಂ ಕಾರ್ಯಕ್ರಮ ಇದೆ, ಒಕ್ಕೂಟ ಇದೆ. ಮೂರು ವಿಚಾರವನ್ನು ಇಟ್ಕೊಂಡು ನಾವು ಸ್ವಸಹಾಯ ಸಂಘದಲ್ಲಿ ಸೇರ್ಪಡೆ ಆಗ್ತೀವಿ. ಒಂದು ಸಾಮಾಜಿಕ ಸೇರ್ಪಡೆ, ಎಲ್ಲ ಮಹಿಳೆಯರನ್ನು ನಾವು ಸಂಘದಲ್ಲಿ ಸೇರಿಸುವಂತ ಒಂದು ವಿಚಾರ. ಎರಡನೇದು ಆರ್ಥಿಕ ಸೇರ್ಪಡೆ ಅಂತ ಹೇಳ್ತೀವಿ. ಆರ್ಥಿಕ ಸೇರ್ಪಡೆ ಅಂದ್ರೆ ಸರ್ಕಾರದ ಯೋಜನೆಗಳನ್ನ ನಮ್ಮ ಸ್ವಸಹಾಯ ಸಂಘದ ಮುಖಾಂತರ ನಮ್ಮ ಕುಟುಂಬಕ್ಕೆ ತಲುಪಬೇಕು. ಉದಾಹರಣೆಗೆ ನರೇಗಾ ಯೋಜನೆ ಆಗಿರ್ಬೋದು, ನಮ್ಮ ಮನೆಯ ಸ್ವಚ್ಛ ಭಾರತದ ಯೋಜನೆ ಆಗಿರ್ಬೋದು, ಮತ್ತೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳು, ಆರೋಗ್ಯ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ಪಡೆಯೋದಕ್ಕೆ ನಾವು ಆರ್ಥಿಕ ಸೇರ್ಪಡೆ ಅಂತಕ್ಕಂಥದ್ದು. ಅಂದ್ರೆ ಆರ್ಥಿಕವಾಗಿ ಸರ್ಕಾರದಿಂದ ಕೆಲವು ಆಸರೆಯನ್ನ ಪಡೆಯುವಂಥದ್ದು. ಹಾಗೆ ನೆಕ್ಸ್ಟ್ ಮೂರನೇದು ಹಣಕಾಸು ಸೇರ್ಪಡೆ ಅಂತ ಹೇಳ್ತಾ ಇರ್ತೀವಿ. ಹಣಕಾಸು ಸೇರ್ಪಡೆ ಅಂದ್ರೆ ಈ ರೀತಿಯಾಗಿ ನಮ್ಮ ಕುಟುಂಬದಲ್ಲಿ ನಮ್ಮ ಸ್ವಸಹಾಯ ಸಂಘದ ಮಹಿಳೆ, ಕುಟುಂಬ ಅಂದ್ರೆ ಸಂಘದ ಮಹಿಳೆ ಒಬ್ಬಳೇ ಬರಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಅಂತ ನಾವು ಹೇಳ್ತೀವಿ. ಸೊ ನಮ್ಮ ಕುಟುಂಬಕ್ಕೆ ಹಣಕಾಸು ಸೇರ್ಪಡೆ ಅಂದ್ರೆ ನಮ್ಮ ಬ್ಯಾಂಕಿನ ವ್ಯವಹಾರಗಳನ್ನ ತಿಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಈ ಇಂತಹ ಅಭಿಯಾನಗಳನ್ನ ಮಾಡುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಮ್ದು ಇನ್ಸೂರೆನ್ಸ್. ನಾವು ನೋಡಿ, ವೆಹಿಕಲ್, ನಾವೆಲ್ಲರೂ ಟ್ಯಾಕ್ಸಿಗಳಿದಾವೆ, ಬೈಕ್ಗಳಿದಾವೆ, ಕಾರ್.
ಅಲ್ಲ, ಎಲ್ಲೆಲ್ಲಿ ಬ್ಯಾಂಕ್ಸ್ ಇದೆ, ಬ್ಯಾಂಕ್ ಬ್ರಾಂಚಸ್ ಇದೆ ಗ್ರಾಮ ಪಂಚಾಯತ್ನಲ್ಲಿ, ನೀವು ಅಲ್ಲಿ ಹೋಗಿ, ಗ್ರಾಮ ಪಂಚಾಯತಿ ಹೋಗಿ, ನಿಮ್ಮ ಮನೆಗೆ ಹೋಗಿ ಏನೇನು ಆದೇಶ ಕೊಟ್ಟಿದ್ದಾರೆ ಅದೆಲ್ಲ ನೀವು ಮಾಡಿಸ್ಬೇಕು అని ನಮಗೆಲ್ಲ ಆದೇಶ ಕೊಟ್ಟಿದ್ದರು. ಇಡೀ ನಮ್ಮ ದೇಶದಲ್ಲಿ ಎರಡು ಪಾಯಿಂಟ್ ಏಳು ಲಕ್ಷ ಸಿಬಿಡಿಗಳು, ಟೂ ಪಾಯಿಂಟ್ ಸೆವೆನ್ ಲ್ಯಾಕ್ಸ್, ಎರಡು ಪಾಯಿಂಟ್ ಏಳು ಲಕ್ಷ ಗ್ರಾಮ ಪಂಚಾಯತ್ ಇದೆ. ಈ ಗ್ರಾಮ ಪಂಚಾಯತ್ ನಾವು ಹೋಗ್ಬೇಕು, ಬ್ಯಾಂಕ್ ಬ್ಯಾಂಕಲ್ಲಿ ಹೋಗಿ ಈ ಉದ್ದೇಶ ಏನು, ಈ ಅಭಿಯಾನ ಏನಂತ ಅಂದ್ರು ಹಣಕಾಸು ಸಂಪದ ಪರಿಪೂರ್ಣತಾ ಅಭಿಯಾನ, ಪರಿಪೂರ್ಣತಾ ಅಭಿಯಾನ ಬಗ್ಗೆ ನಿಮಗೆ ಹೇಳ್ತೀವಿ. ಈ ಮುಖ್ಯ ಉದ್ದೇಶ ಏನನ್ನ ಭಾರತ ಸರ್ಕಾರ ಹೇಳಿದರು, ಐದು ಫೈವ್ ಆರ್ ಸಿಕ್ಸ್ ಉದ್ದೇಶ ಇದೆ. ನೀವು ನೋಡಿದರೆ ಕನ್ನಡದಲ್ಲಿ ಇದೆ, ನಾನು ಒಂದ್ಸಾರಿ ನಿಮ್ಗೆ ಹೇಳ್ತೀನಿ. ತಾಯಿ, ನೀವು ಒಂದಿನಕ್ಕೆ ಎಷ್ಟು ಖರ್ಚು ಮಾಡ್ತೀವಮ್ಮ? ಒಂದಿನಕ್ಕೆ ಖರ್ಚು ಹೇಳಿ ಹೇಳಿ, ನಾನು ಯಾಕೆ ಕೇಳ್ತಾ ನಾನು ಹೇಳ್ತೀನಿ. ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು, P M J D Y account ಇದು ಎಲ್ಲ ಬ್ಯಾಂಕಿನಲ್ಲಿ ಎಲ್ಲ ಬ್ರಾಂಚಲ್ಲಿ ಇರುತ್ತೆ, ನೀವು ಹೋಗಿ ಓಪನ್ ಮಾಡ್ಬೋದು. ಸೆಕೆಂಡ್, ಇನ್ಸೂರೆನ್ಸ್ ಸ್ಕೀಮ್ಸ್ ಎರಡಿದೆ, P M J J B Y, P M S B Y. ನಿಮ್ಗೆ ಗೊತ್ತಾ ಸ್ಕೀಮ್ ಬಗ್ಗೆ ಗೊತ್ತಾ? ಹೇಳಿದ್ರ ಪ್ರೈಮ್ ಮಿನಿಸ್ಟರ್ ಜೀವನ್ ಜ್ಯೋತಿ ಬಿಮಾ ಯೋಜನಾ. ಇದು ಯಾರು ಎಲಿಜಿಬಿಲಿಟಿ ನಿಮ್ಗೆ ಹದಿನೆಂಟರಿಂದ ಐವತ್ತು ವರ್ಷ ಅವರು ಎಲಿಜಿಬಲ್. ಎಷ್ಟು ಕಷ್ಟ ಇದೆ ಈ ಸ್ಕೀಮ್ನಲ್ಲಿ? ನಾನೂರ ಮುಪ್ಪತ್ತಾರು, ಫೋರ್ ಹಂಡ್ರೆಡ್ ತರ್ಟಿ ಸಿಕ್ಸ್, ಕರೆಕ್ಟಾ? Four thirty six rupees. ಅಕಸ್ಮಾತ್ ನಮ್ಗೆ ಏನೇನೋ ಆಗಿದೆ ಅನ್ನ, ಏನೋ ಆಗಬಾರದು, ಅಕಸ್ಮಾತ್ ಏನೇನೋ ಆಗಿದೆನ, ಗೌರ್ಮೆಂಟ್ ಆಫ್ ಇಂಡಿಯಾ ಭಾರತ ಸರ್ಕಾರ ಎರಡು ಲಕ್ಷ ಇನ್ಸೂರೆನ್ಸ್ ಕೊಡ್ತಾರೆ. ಏನೇನೋ ಆಗಲಿ ನಮ್ಗೆ ಎರಡು ಲಕ್ಷ ಬರ್ತದೆ. ಎಷ್ಟು amount? Four thirty six rupees, ನಾನೂರ ಮುಪ್ಪತ್ತಾರು. ಒಂದೊಂದು ಸ್ಕೀಮ್ ಇದೆ, P M S B Y, Prime Minister Suraksha Bima Yojana. ಇದಕ್ಕೆ ಎಷ್ಟು ಕಟ್ಟಬೇಕು ಏನೋ ಗೊತ್ತಾ? ಯಾರಿಗನ್ನ? ಇಪ್ಪತ್ತು ರೂಪಾಯಿ ಕಟ್ಟಬೇಕು ಒಂದು ವರ್ಷಕ್ಕೆ. ನಾನು ಹೇಳ್ತಾ ಇದ್ದೀನಿ, ಒಂದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ. ಎರಡು ಸೇರಿಸಿ ಎಷ್ಟಾಗುತ್ತೆ?
ನಾನ್ನೂರ ಐವತ್ತಾರು ರೂಪಾಯಿ ಒಂದು ವರ್ಷಕ್ಕೆ ನೀವು ಕಟ್ಟಿದ್ರನ್ನ ನಾಲ್ಕು ಲಕ್ಷವರೆಗೆ ಇದು ಇನ್ಸೂರೆನ್ಸ್ ಬರುತ್ತೆ. ಬಟ್ ಈ P M S B Y ಅನ್ನು ಹದಿನೈದು ವರ್ಷಕ್ಕೆ ಕೆಲವು ಸೆವೆಂಟಿ ಸೆವೆಂಟಿ ಏನು ಹೇಳ್ತಾರೆ ಸರ್, ಎಪ್ಪತ್ತು ಎಪ್ಪತ್ತು ವರ್ಷವರೆಗೆ ಎಲಿಜಿಬಿಲಿಟಿ ಬರುತ್ತೆ. P M J J B ಅಂತ ಹದಿನೈದು ವರ್ಷಕ್ಕೆ ಐವತ್ತು ವರ್ಷವರೆಗೆ ಎಲಿಜಿಬಿಲಿಟಿ ಬರುತ್ತೆ. ನೀವು ನೋಡಿದ್ರೆ ನಾವು ಎರಡು ಸೇರಿಸಿ ಎಷ್ಟು ಕಟ್ತಾರೆ ನೀವು? ನಾನ್ನೂರ ಐವತ್ತಾರು ರೂಪಾಯಿ ಒಂದು ದಿನಕ್ಕೆ ಎಷ್ಟಮ್ಮ? ನಾನ್ನೂರ ಐವತ್ತಾರು ರೂಪಾಯಿ ಒಂದು ವರ್ಷ ಕಟ್ಟಿದ್ರೆ ನಾಲ್ಕು ಲಕ್ಷವರೆಗೆ ನಮ್ಗೆ ಇನ್ಸೂರೆನ್ಸ್ ಬರುತ್ತೆ. P M S B Y ಏನನ್ನ ಆಕ್ಸಿಡೆಂಟ್, ಎನಿ ಆಕ್ಸಿಡೆಂಟ್.